Hello everyone, welcome back to my channel. ಇವತ್ತು ನಾನು ಬಾಳೆಕಾಯಿ ರವಾ ಫ್ರೈಯನ್ನು ಮಾಡ್ತಾ ಇದ್ದೀನಿ. ಇದೊಂದು ತುಂಬ ರುಚಿಕರವಾದಂತಹ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ನೀವು ಸಾಂಬಾರ್ ಜೊತೆ, ದಾಲ್ ಜೊತೆ ಎಲ್ಲ ತುಂಬ ಚೆನ್ನಾಗಿ ಇದು ಹೊಂದ್ಕೊಳ್ಳುತ್ತೆ. ಮತ್ತೆ ಹಾಗೇನೂ ಕೂಡ ತಿನ್ಬೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ತುಂಬ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಹಾಗೆ ಕಷ್ಟ ಕೂಡ ಏನು ಇಲ್ಲ, ಇದು ಮಾಡೋದು ತುಂಬಾನೇ ಈಸಿ. ನೀವು ನೋಡಿದ್ರಲ್ವಾ, ಈ ತರ ಬಾಳೆಕಾಯಿನ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿಟ್ಕೊಳ್ಬೇಕು. ಇವಾಗ ಇದಕ್ಕೆ ಮಸಾಲೆಗೆ ಬೇಕಾಗಿರುವಂಥ ಐಟಮ್ಸು ಸ್ವಲ್ಪ ಉಪ್ಪು ತಗೊಂಡಿದ್ದೀನಿ, ಹಾಗೆ ಅರಿಶಿನ, ಹಾಗೆ ಇದು ಖಾರದ ಪುಡಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕೊಳ್ಬೋದು, ಜಾಸ್ತಿ ಕಮ್ಮಿ ನಿಮ್ಮ ಟೇಸ್ಟ್ಗೆ ಅನುಸಾರವಾಗಿ ನೀವು ಇದನ್ನ ಹಾಕೊಳ್ಬೇಕಾಗುತ್ತೆ. ಮತ್ತೆ ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪನೇ ಜೀರಿಗೆ, ಹಾಗೆ ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಒಂದ್ ವೇಳೆ ನಿಮ್ಮ ಹತ್ರ ಅಕ್ಕಿ ಹಿಟ್ಟು ಇಲ್ಲ ಅಂತ ಹೇಳಿದ್ರೆ ನೀವು ಕಾರ್ನ್ ಫ್ಲೋರ್ನು ಕೂಡ ಯೂಸ್ ಮಾಡ್ಬೋದು, ಇದು ಕ್ರಿಸ್ಪಿನೆಸ್ಗೋಸ್ಕರ. ಹಾಗೆ ನಾನಿವಾಗ ಒಂದೂವರೆ ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ತಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು. ಹಾಗೆ ನಾನು ಮೊದಲೇ ಹೇಳ್ದಾಗೆ ಅಕ್ಕಿ ಹಿಟ್ಟನ್ನು ಏನಕ್ಕಪ್ಪ ಅಂತ ಹೇಳಿದ್ರೆ ಆ ರವಾ ಹಾಕೊಳ್ತೀವಲ್ವಾ, ಅಕ್ಕಿ ಹಿಟ್ಟು ಇದನ್ನೆಲ್ಲ ಕಾರ್ನ್ ಫ್ಲೋರು ಹಾಕೊಂಡಿಲ್ಲ ಅಂತ ಹೇಳಿದ್ರೆ ರವಾ ಎಲ್ಲ ಎಣ್ಣೆಗೆ ಹಾಕಿದ್ಮೇಲೆ ಬಿಟ್ಕೊಳ್ಬಿರುತ್ತೆ. ಹಾಗಾಗಿ ಸೊ ಇದನ್ನ ಹಾಕೊಳ್ಳೇಬೇಕು ಕಂಪಲ್ಸರಿಯಾಗಿ, ಇಲ್ಲ ಅಂದ್ರೆ ಎಣ್ಣೆಯಲ್ಲಿ ಬಿಟ್ಟಿದ ತಕ್ಷಣ ಅದು ಆ, ಬಿಟ್ಕೊಳ್ಳುತ್ತೆ, ಸಪ್ರೇಟ್ ಆಗ್ಬಿಡುತ್ತೆ. ಹಾಗೆ ಇವಾಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಲ ಜಾಸ್ತಿ ನೀರನ್ನ ಹಾಕೊಳ್ಳಿಕ್ ಹೋಗ್ಬೇಡಿ, ಏನಕ್ಕೆ ಅಂದ್ರೆ ಅದು ಮಸಾಲೆ ತೆಳುವಾಗಿದ್ರೆ ಮತ್ತೆ ಆ, ಬಾಳೆಕಾಯಿಗೆಲ್ಲ ಹಚ್ಚುವಾಗ ಅದು ಸರಿಯಾಗಿ ಅಂಟ್ಕೊಳ್ಳೋದಿಲ್ಲ. ಆ, ನೋಡ್ತಿದ್ರಲ್ವಾ, ನಾನು ಇಷ್ಟು ಗಟ್ಟಿಯಾಗಿ ಕಲಸ್ಕೊಂಡಿದ್ದೀನಿ. ಇದು ನಾವು ಬಾಳೆಕಾಯಿಗೆ ಅಪ್ಲೈ ಮಾಡ್ಲಿಕ್ಕೆ ನೀಟಾಗಿ ಸಾಕಾಗುತ್ತೆ. ಆ, ಇಷ್ಟು ಮಾಡ್ಕೊಂಡಾಗಿದ್ಮೇಲೆ ಆ, ನೀರಲ್ಲಿ ಹಾಕೊಂಡಿದ್ವಲ್ವಾ ಬಾಳೆಕಾಯಿ, ಅದನ್ನೆಲ್ಲ ತೆಗೆದು ಈ ತರ ನಾವು ಮಸಾಲೆ ಎಲ್ಲ ಅದಕ್ಕೆ ಹಚ್ಕೊಳ್ಬೇಕು. ಆ, ನಾನಿಲ್ಲಿ ಖಾರನ ಸ್ವಲ್ಪ ಕಡಿಮೆ ಹಾಕೊಂಡಿದ್ದೀನಿ, ನೀವು ಬೇಕಿದ್ರೆ ಆ, ಜಾಸ್ತಿ ಹಾಕೊಳ್ಬೋದು. ಕಲರ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಒಂದೊಂದೇ ಒಂದೊಂದೇ ನಾನು ಇದಕ್ಕೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ನಾನು ಇದಕ್ಕೆ ಎಲ್ಲ ಬಾಳೆಕಾಯಿಗೂ ನಾನು ಈ ಥರ ಅಪ್ಲೈ ಮಾಡಿ ಇಟ್ಕೊಂಡಿದ್ದೀನಿ. ನೀವು ವೇಟ್ ಮಾಡಿ ಕೂಡ ಮಾಡ್ಬೋದು, ಇಲ್ಲಾಂದ್ರೆ ಇಮಿಡಿಯೇಟಾಗಿ ಕೂಡ ನೀವು ಮಾಡ್ಕೋಬೋದು. ಸೊ ಇವಾಗ ನಾನು ಕರಿಬೇವನ್ನ ಸ್ವಲ್ಪ ಮೇಲೆ ಉದುರಿಸ್ಕೊಳ್ತಾ ಇದ್ದೀನಿ. ಇನ್ನೇನು ಎಣ್ಣೆಯಲ್ಲಿ ಬಿಡಬೇಕು ಅನ್ನುವಾಗ ಸ್ವಲ್ಪ ಅದು ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಏನಪ್ಪಾ ಅಂತ ಹೇಳಿದ್ರೆ ಸಪ್ರೇಟ್ ಆಗಿ ಈ ರವಾನ ಈ ತರ ಇದರಲ್ಲಿ ಅದ್ದಿ ಏನ್ ಮಾಡ್ಬೇಕಂದ್ರೆ ಎಣ್ಣೆಯಲ್ಲಿ ಬಿಡಬೇಕು. ಸೊ ಇದೇ ಮೆಥಡ್ ನಾವು ಬೇರಳಸನಕಾಯಿ ಅಂತ ಹೇಳಿ ಮಾಡ್ತಾರೆ ಕರಾವಳಿ ಸಡೆ ಸೈಡಲ್ಲೆಲ್ಲ. ಸೊ ಯಾರ್ಯಾರಿಗೆಲ್ಲ ಅದು ಗೊತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಅದನ್ನ ಬಟರ್ ಫ್ರೂಟ್ ಅಂತಾನು ಹೇಳ್ತಾರೆ. ನನಗಂತೂ ಅದು ಸಿಗೋದೇ ಇಲ್ಲ, ಇಲ್ಲಿ ಊರಿಗೆ ಹೋಗಿದ್ರೇನೆ ನಾನು ತಿನ್ನೋದು. ಆ, ಇವಾಗ ನೀವು ನೋಡ್ತಾ ಇದ್ರಲ್ವಾ, ಸೊ ಈ ತರನ ಮಾಡ್ಕೋಬೇಕು. ಹಾಗೆ ನಾನು ನನ್ನ ಹಳೆಯ ವಿಡಿಯೋದಲ್ಲಿ ಆ ಇದೇ ತರ ಸೇಮ್ ಬದನೆಕಾಯಿಂದನೂ ಕೂಡ ಮಾಡಿ ತೋರಿಸಿದ್ದೀನಿ. ಅದಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಅದನ್ನು ಕೂಡ ಟ್ರೈ ಮಾಡಿ, ನೋಡ್ಲಿಲ್ಲ ಅಂದ್ರೆ ಆ ವಿಡಿಯೋನು ಕೂಡ ನೋಡಿ, ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಇವಾಗ ಎಣ್ಣೆ ಎಲ್ಲ ಕಾದಿದೆಯಲ್ವಾ, ಸೊ ಒಂದೊಂದಾಗಿ ಒಂದೊಂದಾಗಿ ಬಿಡಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು ಎಲ್ಲೂನು ಆ ರವೆ ಅನ್ನೋದು ಸಪ್ರೇಟ್ ಆಗ್ಲಿಲ್ಲ ನೋಡಿ, ಬಾಳೆಕಾಯಿಗೆ ಅಂಟ್ಕೊಂಡಿದ್ದು ಆ ತರನೇ ಇದೆ. ಅದಕ್ಕೋಸ್ಕರನೇ ನಾವು ಅಕ್ಕಿ ಹಿಟ್ಟು ಇಲ್ಲಾಂದ್ರೆ ಕಾರ್ನ್ಫ್ಲೋರ್ ಅನ್ನ ಕಂಪಲ್ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆವಾಗ್ಲೇ ಅದು ನೀಟಾಗಿ ಅಂಟ್ಕೊಳ್ಳುತ್ತೆ. ಕೆಲವೊಬ್ರು ಬಾಳೆಕಾಯಿನ ತಿನ್ಲಿಕ್ಕೆ ಇಷ್ಟ ಇಷ್ಟಪಡಲ್ಲ, ಅದನ್ನ ಮಾಡೋ ರೀತಿಯಲ್ಲಿ ಮಾಡ್ಬಿಟ್ಟು ಕೊಟ್ರೆ ಎಲ್ಲಾರ್ಗೂ ಇಷ್ಟ ಆಗುತ್ತೆ. ಸೊ ಒಬ್ರೊಬ್ರು ಬಾಳೆಕಾಯಿ ಪಲ್ಯ ಅದನ್ನೆಲ್ಲ ತಿನ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋರ್ಗೆ ನೀವು ಈ ತರ ಬಾಳೆಕಾಯಿನ ಮಾಡ್ಬಿಟ್ಟು ಕೊಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಆ ಇಲ್ಲ ಅಂದ್ರೆ ಇದನ್ನ ಸೈಡ್ ಡಿಶ್ ಆಗಿ ತಿನ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತಿನ್ಬೋದು. ನನ್ನ ಮಕ್ಳಂತೂ ಆ ತರನೇ ಖಾಲಿ ಮಾಡ್ತಾರೆ, ಅವ್ರಿಗೆ ಇದಂದ್ರೆ ತುಂಬಾನೇ ಇಷ್ಟ. ನನಗೆ ಬೇರ್ಸಲ್ ಬೇರ್ ಹಲಸು ಅಂತಾರಲ್ವ, ಅದನ್ನ ತಿನ್ಬೇಕು ಅನ್ಸ್ದಾಗೆಲ್ಲ ನಾನು ಇದನ್ನ ಮಾಡ್ತಾ ಇರ್ತೀನಿ. ಏನು ಅಷ್ಟು ಡಿಫ್ರೆನ್ಸ್ ಅಂತ ಅನ್ಸಲ್ಲ, ಸೇಮ್ ಅದೇ ತರನೇ ಇರುತ್ತೆ. ಮತ್ತೆ ಇದು ನೆಕ್ಸ್ಟ್ ಡೇ ಈವ್ನಿಂಗ್ ಮಳೆ ತುಂಬಾ ಬರ್ತಾ ಇತ್ತು ಸ್ಕೂಲಿಂದ ಬಂದ್ಮೇಲೆ. ನೋಡಿ, ಪಂಜಾಬಲ್ಲಿ ಮಳೆ ಬರೋದೇ ಕಡಿಮೆ. ಸೊ ಇವಾಗ ಇವಾಗ ಏನೋ ಗೊತ್ತಿಲ್ಲ, ಮಳೆ ಡೈಲಿ ಬರ್ತಾ ಇದೆ. ಆ ಬಾಲ್ಕನಿಯಲ್ಲೆಲ್ಲ ವೆಟ್ ಒದ್ದೆ ಆಗ್ಬಿಟ್ಟಿತ್ತು, ಪ್ಲಾಂಟ್ಸ್ ಎಲ್ಲ ಇದಾಗ್ಬಿಟ್ಟಿತ್ತು ಪಾಟಲ್ಲಿ ಹಾಕಿದ್ದು. ಹಾಗೆ ಬಾಳೆಕಾಯಿ ಇತ್ತಲ್ವಾ ಅಂತ ಹೇಳಿ ಈವ್ನಿಂಗ್ ಮತ್ತೆ ನಾನು ಬಜ್ಜಿನ ಕೂಡ ಮಾಡಿದೆ. ಇಷ್ಟೇನೆ ಇವತ್ತಿನ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.